ಬನ್ನಿ. ಅವತ್ತಾಂಡಿದ್ದ ಇದು, ಅವತ್ತಾಂಡಿದ್ದ ಆಟೋದಲ್ಲಿ. ಹೇಳಿ ಹೇಳೋಣ. ಅಲ್ಲ ಕಣ, ಈಗ ಐಸ್ ಹೆಂಗಾಗವ್ರೆ ಸಣ್ಣಕ್ಕೆ. ಹತ್ರ ಆಗಲ್ಲ, ಬೇಡ, ಮನೇಲಿ ಮಾಡ್ಸೋಣ. ಮನೇಲಿ ಮಾಡೋದ್ರಿಂದ ಒಳ್ಳೇದೇ ಅಲ್ವಾ, ಒಂದು ರುದ್ರಾಭಿಷೇಕ. ಹಾಯ್ ಎಲ್ಲರೂ, ಹೇಗಿದ್ದೀರಲ್ಲ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. Welcome back to my YouTube channel.
Welcome back to my YouTube channel.
ಇವತ್ತೇನಪ್ಪ ವಿಶೇಷ ಅಂದರೆ, ನಮ್ಮ ಅಕ್ಕ, ಅಮ್ಮ ಮತ್ತು ಅಕ್ಕನ ಮಗಳು ಎಲ್ಲರೂ ಬರ್ತಿದ್ದಾರೆ. ಅವ್ರು ಏನಕ್ಕೆ ಬರ್ತಿದ್ದಾರೆ, ಏನು ವಿಶೇಷ ಅಂದರೆ, ಇವತ್ತು ನಮ್ಮ ಮನೆಗೆ ಅವಳ ಅಕ್ಕನ ಮಗಳು ತುಮಕೂರ್ಗೆ ಹೋಗ್ಬೇಕಂತೆ. ಅವ್ರ ಹಸ್ಬೆಂಡ್ ಅಲ್ಲಿ ಕೆಲಸ ಮಾಡ್ತಾ ಇರೋದು. ಸೊ ಹಂಗಾಗಿ ಅಲ್ಲಿ ಹೋಗಿ ಒಂದೆರಡು ತಿಂಗಳು ಇರ್ತೀನಿ ಅಂದ್ಲು. ಸೊ ಇನ್ನು ನಮ್ಮಮ್ಮ ಅಲ್ಲಿ ಹೊಸ ಜಾಗ ಸೆಟ್ ಆಗುತ್ತೋ ಇಲ್ವೋ, ಕರ್ಕೊಂಬಂದು ನಮ್ಮ ಮನೆಗೆ ಬಿಡು ಅಂದೆ. ಸೊ ಅವಳು ಕರ್ಕೊಂಬರ್ತಿದ್ದಾಳೆ. ಇನ್ನು ನಮ್ಮ ಅಕ್ಕ ಬರ್ತಿದ್ದಾಳೆ. ಅದು ಬಿಟ್ಟು ಇನ್ನೊಬ್ಬರು ಹೊಸ ಗೆಸ್ಟ್ ಬರ್ತಿದ್ದಾರೆ. ಅವ್ರು ತುಂಬ ವರ್ಷ ಆದಮೇಲೆ ಬರ್ತಿದ್ದಾರೆ. ಅವ್ರ ನಂಬರ್ ನನ್ನ ಹತ್ರ ಮಿಸ್ ಆಗಿತ್ತು. ಯಾರಪ್ಪ ಅವರು ಅಂದರೆ, ರೆಗ್ಯುಲರ್ ಆಗಿ ನಮ್ಮ ಡೇಟ್ ಆಫ್ ಬರ್ತ್ ಎಲ್ಲ ಕೊಟ್ಟು ನಮ್ಮ ಜಾತಕನ ತೋರಿಸ್ತಾ ಇದ್ವಿ ಅವ್ರ ಹತ್ರ. ನಮ್ಮ ಟೈಮ್ ಹೇಗಿದೆ ಏನು ಅಂತ ಏನಾದ್ರು ಪರಿಹಾರ ಇದ್ದರೆ ಅವ್ರು ಹೇಳೋರು, ನಾವು ಮಾಡ್ಕೊತಾ ಇದ್ವಿ. ಸೊ ಅವ್ರದ್ದು ಕಾಂಟ್ಯಾಕ್ಟು ಇರಲಿಲ್ಲ, ಈಗ ಸಿಕ್ತು ಹೆಂಗೋ ಒಂದು ಫೋರ್ ಇಯರ್ಸ್ ಆದಮೇಲೆ. ಬಿಫೋರ್ ಕೊರೋನಾ ಆದಮೇಲೆ ನಂಬರ್ ಮಿಸ್ ಆಗಿತ್ತು, ಈಗ ಆಫ್ಟರ್ ಕೊರೋನಾ ಎಲ್ಲ ಮುಗಿದ ಮೇಲೆ ಸಿಕ್ಕಿದೆ. ಸೊ ಅವರು ಬರ್ತಿದ್ದಾರೆ ಮನೆಗೆ, ಹೇಗಿದೆ ಏನು ಅಂತ ತೋರಿಸ್ತೀನಿ, ಏನೆಲ್ಲ ಆಗುತ್ತೆ ಇವತ್ತು, ಏನೆಲ್ಲ ಹೇಳ್ಬೋದು ಅವ್ರು ನಮಗೆ. ಮಕ್ಕಳದ್ದು ಅಕ್ಕನ ಮಗಂದು ತೋರಿಸ್ಬೇಕು ಅಂತ ಬಂದು ಬರ್ತಿದ್ದಾಳೆ ಅವಳು. ಸೊ ನೋಡಿ, ಹೀಗೇನೆ ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಕೇಳ್ಕೊತೀನಿ. ಹಾಗೆ ಬೆಲ್ಲೈಕನ್ನ ಕ್ಲಿಕ್ ಮಾಡೋದು ಮರಿಬೇಡಿ, ಕಮೆಂಟ್ ಶೇರ್ ಕೂಡ ಮಾಡಿ. ಈಗ ನಮ್ಮ ಅಕ್ಕ ಬಂದಳು. ಸೊ ಅವಳು ಬಂದಾದಮೇಲೆ ನೆಕ್ಸ್ಟು ಇನ್ನೆಲ್ಲರೂ ಒಬ್ಬೊಬ್ಬರೇ ಬರ್ತಾರೆ. ಬನ್ನಿ. ಅವತ್ತಾಂಡಿದ್ದ ಇದು, ಅವತ್ತಾಂಡಿದ್ದ ಕರ್ಕೊಬರ್ತೀಯಾ? ನೋಡಿ ಗೈಸ್, ನಮ್ಮ ಅಕ್ಕ ಬಂದು ಇನ್ನೂ ಎರಡು ಸೆಕೆಂಡ್ ಕೂಡ ಆಗಿಲ್ಲ ಮನೆ ಒಳಗಡೆ. ಮೊಬೈಲಲ್ಲಿ ಸೀರಿಯಲ್ ಹಾಕೊಂಡವಳೆ. ಯಾಕೆ ಹೇಳಿ? ವೈಫೈ ಕನೆಕ್ಟ್ ಮಾಡ್ಕೊಂಡು ಎರಡು ಮೊಬೈಲ್ಗೆ ಯಾವ್ದ್ಯಾವ್ದು ಅಪ್ಡೇಟ್ ಇದೆ ಎಲ್ಲ ಕೊಟ್ಬಿಟ್ಟವಳೆ. ಬೇಗ ಎಲ್ಲ ಆಗೋಗ್ಲಿ, ಮರ್ತೋಗ್ತೀನಿ ಅಂತ. ಈಗ ಸೀರಿಯಲ್ ಹಾಕೊಂಡು ನೋಡ್ತಾವಳೆ ಬಂದ ತಕ್ಷಣ ಕುತ್ಕೊಂಡು. ತಿಂಡಿ ತಿಂದಿರ್ಲಿಲ್ವಂತೆ, ಬತ್ತಂಗೆ ಹೋಟ್ಲ್ಗೆ ಹೋಗಿ ತಿಂಡಿ ತಿಂದ್ಕೊಂಡು ಬಂದಿದ್ದಾಳೆ. ಈಗ ನಮ್ಮ ಅಕ್ಕನ ಮಗಳು ಅಮ್ಮ ಬರಬೇಕು, ಆಮೇಲೆ ಇನ್ನೊಬ್ರು ಬರಬೇಕು. ತೋರಿಸ್ತೀನಿ ಯಾರ್ಯಾರು ಬರ್ತಾರೆ ಅಂತ ನೋಡಿ. ನೋಡಿ ಗೈಸ್, ನಮ್ಮಮ್ಮ ನಮ್ಮ ಅಕ್ಕನ ಮಗಳು ಬಂದರು ಈಗ ಆಟೋದಲ್ಲಿ. ಹೇಳಿ ಹೇಳೋಣ. ಅಲ್ಲ ಕಣೆ, ಇಲ್ಲೇ ಲೆಫ್ಟ್ ತಗೊಂಡು ಹಿಂಗೆ ಒಂದೇ ಸ್ಟ್ರೈಟ್ ರೋಡ್, ಅದೇ ಅಂಕ್ಲ ಸುತ್ತ ಮೈಲಾರ್ಗ್ ಬಂದಂಗೆ ಹಂಗೋಗಿದ್ರಿ. ಇಲ್ಲೇ ಹಿಂಗೆ ಒಂದೇ ರೋಡು, ಸಿಗ್ನಲ್ಗೆ ಹೋಗೋದು ಬೇಡ.
ನೀವು ಗಾಡೀಲಾದ್ರೆ ಹಿಂಗೆ ಬರ್ತೀರೇನ?
ಇಲ್ಲ, ಆಟೋದಲ್ಲಿ ನಮಗೆ ಗೊತ್ತಲ್ಲ, ನಾವು ಹೇಳ್ತೀವಿ ಹಿಂಗೆ ತಗೊಳ್ಳಿ ಅಂತ. ನಿಮಗೆ ಗೊತ್ತಿಲ್ವಲ್ಲ, ಹಂಗೆ ಬಂದಿದೆ. ನೋಡಿ ಗೈಸ್, ನಮ್ಮ ಅಕ್ಕನ ಮಗಳದ್ದು ಔಟ್ಫಿಟ್ ಬ್ಲ್ಯಾಕ್ ಆ್ಯಂಡ್ ಬ್ಲ್ಯಾಕಲ್ಲಿ ಬಂದ್ಬಿಟ್ಟವಳೆ.
ಬಾ ನೀನು.
ಅಕ್ಕನ್ ಕರ್ಕೊಂಬರದ್ ಶೋ ಹೊಡಿತಾ.
ನಾನ್ ಬರ್ತೀನಿ, ನಮ್ಮ ಅಮ್ಮನೇ ಬೇಡ ಅಂದಿದ್ದು.
ಎರಡೆರಡು ಸಲ ಹೋಗ್ಬೇಕು ಅಂತ ಬೇಡ ಬಿಡು ಅಂತ ನಾನೇ ಭಾಗ್ಯನೂ ಹಂಗಂದ್ಲ. ಚೋಡ ಚೋಡ. ಬನ್ನಿ ಬನ್ನಿ, ಸ್ವಾಗತ ಸುಸ್ವಾಗತ. ನಮ್ಮಮ್ಮ ನೋಡಿ ಗೈಸ್ ಹೆಂಗಾಗವ್ರೆ ಸಣ್ಣಕ್ಕೆ.
ಸಣ್ಣ
ಡೈರೆಕ್ಟಾಗಿ ಹೇಳ್ತಿದ್ಯಾ ಇಂಡೈರೆಕ್ಟಾಗಿ ಹೇಳ್ತಿದ್ಯಾ?
ಡೈರೆಕ್ಟಾಗಿ ಹೇಳ್ತಾರೆ.
ಹಾಕೋಗ ಶಶಿ. ಹ್ಞೂ, ಏನು ಸಮಾಚಾರ?
ಫ್ಯಾನ್ ಹಾಕಿಲ್ಲ.
ನೀರ್ ಕೊಡೋಣ.
ಕೊಡು.
ಹಾ,
ನನ್ನ ಇದರಲ್ಲಿ ನಮ್ಮ ಸ ಏಳನೇ.
ಚೆನ್ನಾಗೇ ತೋರ್ಸು. ಅದ್ಯಾಕೆ ಅರ್ಧ ಬರ್ಧ ತೋರಿಸ್ತೀಯ?
ಈಗ ಅಮ್ಮ ಅಕ್ಕನ ಮಗಳು ಬಂದರು, ನೀರು ಕುಡಿತಾ ಇದ್ದಾರೆ. ಇನ್ನೊಬ್ರು ಬರೋದು ಬಾಕಿ ಇದೆ, ಅವ್ರಿಗೆ ವೆಯ್ಟಿಂಗ್.
ನಿಮ್ಮ ಮನೇಲಿ ನನ್ ಫೋರ್ ಜಿ ಬರ್ತೈತೆ, ಫೈವ್ ಜಿ ಹೋಗ್ಲಿ.
ನಿಮ್ಮ ಏಕೆ
ಓ, ಇವ್ರು ಬಂದ್ರೆ ಒಂದೊಂದ್ಸಲ ಬರಲ್ಲ.
ಇಲ್ಲಿ ನೆಟ್ಟೆ ಸಿಗಲ್ಲ.
ನೀನು ವೈಫೈ ಹಾಕೋ, ನಮ್ಮದು
ವೈಫೈ.
ನಾವು ನೆಟ್ಟೇ ಆನ್ ಮಾಡ್ಕೊಳಲ್ಲ, ನಾವೇನಿದ್ರು ವೈಫೈ.
ಏನ್?
ಅಲ್ಲೇ ಸೈಡಲ್ಲಿ ನಿಲ್ಸ್ಬಿಟ್ಟು ಬನ್ನಿ. ಹಾಂ, ಇವರೇನೆ ಅವಾಗ ನೋಡಿದಾಗ ಸಣ್ಣ ಇದ್ರು, ಈಗ ಸ್ವಲ್ಪ ದಪ್ಪ ಆಗ್ಬಿಟ್ಟಿದ್ದಾರೆ. ಸೊ ರುದ್ರೇಶ್ ಅಂತ ಇವ್ರ ಹೆಸರು, ರುದ್ರೇಶ್ ಶಾಸ್ತ್ರಿಗಳು. ಇಲ್ಲೇ ಇರೋದು. ನಮ್ಮ ಈಗ ನಾವು ಮನೆ ಮಾಡಿದ್ದೀವಲ್ಲ ಅಲ್ಲಿಗೆ ಹತ್ರ ಆಗುತ್ತೆ ಅವ್ರ ಮನೆ. ಸೊ ಹಂಗಾಗಿ ಹಿಂಗೂ ನಂಬರ್ ಸಿಕ್ತು, ಕ ಬರೋಕ್ಕೆ ಕೇಳಿದೆ, ಬಂದಿದ್ದಾರೆ. ನಂದು ಇಲ್ಲಿ ನೆಟ್ವರ್ಕ್ ಸಿಗಲ್ಲ ಮೊಬೈಲ್, ಅದೊಂದು ಪ್ರಾಬ್ಲಮ್ ಗ್ರೌಂಡ್ ಫ್ಲೋರ್ ಆಗಿರೋದ್ರಿಂದ. ಸೊ ವೈಫೈ ಇರೋದ್ರಿಂದ ಏನು ಅನುಕೂಲ ಅಂದರೆ ವಾಟ್ಸಪ್ ಕಾಲ್ ಮಾಡ್ಬೋದು. ಸೊ ವಾಟ್ಸಪ್ ಕಾಲ್ ಬಂದವರು ವಾಟ್ಸಪ್ ಕಾಲ್ ಮಾಡಿ ವೆಯ್ಟ್ ಮಾಡ್ತಿದ್ರು. ಆಮೇಲೆ ನಾನು ಯಾಕೋ ಮಿಸ್ ಕಾಲ್ ಇದೆಯಲ್ಲ ಅಂತ ಹೋಗಿ ಆಚೆ ಹೋಗಿ ನೋಡಿದಾಗ ಅಲ್ಲಿ ನಿಂತಿದ್ರು. ಸೊ ಕರ್ಕೊಂಬಂದೆ ಒಳಗಡೆ. ಈಗ ಎಲ್ಲಾರ್ದು ನಾವು ಜಾತಕ ಕೊಟ್ಟು ತೋರಿಸ್ಬೇಕು, ಏನೇನಿದೆ ಏನು ಅಂತೆಲ್ಲ ನೋಡೋಣ ಬನ್ನಿ ಹೇಗಿದೆ ಅಂತ.
ಸೊ ಬಂದಾದಮೇಲೆ ಬಂದ ತಕ್ಷಣ ನಾವು ಶಾಸ್ತ್ರ ಹೇಳಿ ಅಂತ ಕೇಳೋಕ್ಕಾಗಲ್ವಲ್ಲ. ಸೊ ಫಸ್ಟ್ ಬಂದ ತಕ್ಷಣ ನೀರು ಕೊಟ್ವಿ. ನೀರಾದಮೇಲೆ ಟೀ ಮಾಡಿದೆ ನಾನು, ಟೀ ಕುಡಿದ್ರು. ಟೀ ಕುಡ್ದಾದಮೇಲೆ ಅವರು ಸರಿ ಹೇಳ್ತೀನಿ, ಈಗ ಹೇಳೋಕ್ಕೆ ಸ್ಟಾರ್ಟ್ ಮಾಡಿದ್ರೆ ನೆಕ್ಸ್ಟು ನಾನು ಊಟದ ಟೈಮಿಗೆ ಮುಗಿಸ್ಬೋದು, ಇಲ್ಲ ಟೈಮ್ ಆಗುತ್ತೆ ಊಟಕ್ಕೂ ಅಂತ ಹೇಳ್ಬಿಟ್ಟು. ಸೊ ಸರಿ ಆಯಿತು ಅಂತೇಳಿ ನಾನು ಅದು ದಕ್ಷಿಣೆ ಇಟ್ಟು ಕೇಳಬೇಕಲ್ಲ, ಹಂಗೆ ಕೇಳಬಾರ್ದು. ಸೊ ಹಂಗಾಗಿ ದಕ್ಷಿಣೆಗೆ ಎಲೆ ಇರಲಿಲ್ಲ, ಎಲೆ ತರ್ಸೋಕೆ ಕಳಿಸ್ಬಿಟ್ಟು ನಾನು ಅಮೌಂಟು ತೆಗಿತಾ ಇದ್ದೆ. ಆಮೇಲೆ ನಮ್ಮ ಅಕ್ಕ ಬಂದು ನನ್ನ ಹತ್ರ ನಾ ಹಂಗೆ ಕೇಳಬಾರ್ದು, ನೀವು ಕೇಳಂಗಿದ್ರೆ ಎಷ್ಟಾಗುತ್ತೆ ನಿಮ್ಮ ಹತ್ರ, ಒಂದು ಐವತ್ತು ರೂಪಾಯಿ ಇದ್ದರೆ ಅಷ್ಟೇ ಇಡಿ ಅಂದೆ. ಹಾಗಾಗಿ ನಮ್ಮ ಅಕ್ಕ ಒಂದು ಟೂ ಹಂಡ್ರೆಡ್ ಕೊಟ್ಟಳು. ಅಕ್ಕನ ಮಗಳು ನನ್ನ ಹತ್ರ ಹಂಡ್ರೆಡ್ ಇದೆ, ಚೇಂಜ್ ಇಲ್ಲ ಅಂದ್ಲು. ಸಾಕು ಅಷ್ಟೇ ಕೊಡಮ್ಮ ಅಂತ ಹೇಳ್ಬಿಟ್ಟು ನಾನೊಂದು ಸಿಕ್ಸ್ ಹಂಡ್ರೆಡ್ ಸೇರಿಸಿ ಒಂದು ನೈನ್ ಹಂಡ್ರೆಡ್ ಮಾಡಿ ಇಟ್ವಿ. ಸೊ ಅದಾದಮೇಲೆ ಅವರು ನನ್ನ ನನಗೆ ಬರ್ಕೊಟ್ಟಿದ್ದ ಬುಕ್ಕಿತ್ತು. ಸೊ ಅದರಲ್ಲೇ ನೋಡ್ಕೊಂಡು ಟೈಮೆಲ್ಲ ಹೇಳ್ದೆ ನಾನು. ಅವರು ಈಗೆಲ್ಲ ಮೊಬೈಲಲ್ಲೇ ಪಂಚಾಂಗ ಎಲ್ಲ ಬರೋದ್ರಿಂದ ಅವ್ರೇನೂ ತಂದಿರಲಿಲ್ಲ, ಎಲ್ಲ ಮೊಬೈಲಲ್ಲೇ ಟೈಪ್ ಮಾಡ್ಕೊಂಡು ಹೇಳ್ತಿದ್ರು. ಸೊ ನನ್ನ ಮಗಳಿಗಾಗಲಿ, ಅಕ್ಕನ ಮಗಂಗೆ, ಮಗಳಿಗೆ ಏನು ಮಕ್ಳದ್ದು ಒಟ್ಟಿನಲ್ಲಿ ಟೋಟಲಾಗಿ ಮಕ್ಳದ್ದೇನೂ ಸಮಸ್ಯೆ ಇಲ್ಲ, ಚೆನ್ನಾಗಿ ನಡೀತಾ ಇದೆ, ಹಂಗೆ ಸಾಕು ಅಂತ ಹೇಳಿದ್ರು. ಹೆಂಗೆ ನಡೀತಾ ಇದೆ ಹಂಗೆ ಮಾಡ್ಕೊಂಡೋಗಿ ಸಾಕು, ಇನ್ನೇನು ಪ್ರಾಬ್ಲಮ್ ಇಲ್ಲ ಅಂತ. ಸೊ ನಂದು ಸ್ವಲ್ಪ ಏನೋ ಇದೆ, ಅದಕ್ಕೋಸ್ಕರ ಒಂದು ಸುಬ್ರಹ್ಮಣ್ಯದು ವಿಗ್ರಹ ಇಟ್ಟು ಪೂಜೆ ಮಾಡಿ ಅಂತ ಹೇಳಿದ್ರು. ಆ ವಿಗ್ರಹನ ಹಂಗೆ ಇಡಬಾರ್ದು, ಪ್ರಾಣ ಪ್ರತಿಷ್ಠಾಪನೆ ಮಾಡಿ ಇಡಬೇಕು. ಸೊ ನಾವೆಲ್ಲ ಏನು ಮಾಡ್ತೀವಿ ಅಂದರೆ ತಂದ್ಬಿಟ್ಟು ಹಂಗೆ ಇಟ್ಬಿಡ್ತೀವಿ, ಹಂಗೆ ಇಟ್ಟು ಮಾಡಬಾರ್ದು, ಪುರೋಹಿತರ ಹತ್ರ ಅದು ಪೂಜೆ ಮಾಡಿಸ್ಬೇಕು. ಸೊ ನಮ್ಮ ಹಸ್ಬೆಂಡ್ದು ಸ್ವಲ್ಪ ಸಮಸ್ಯೆ ಇದೆ, ಆಫೀಸಲ್ಲಿ ಏನೋ ಸಮಸ್ಯೆ ಇದೆ ಅವರಿಗೆ, ಅಂದರೆ ಅವರ ಗ್ರಹಗತಿಯಿಂದ ಈ ಥರ ಒಂದು ಮನೇಲಿ ರುದ್ರಾಭಿಷೇಕ ಮಾಡಿಸಿ ಮತ್ತು ಹರಿಯೋ ನದಿ ಹತ್ರ ಒಂದು ಪೂಜೆ ಮಾಡಿಸಿ ಅಂತೇಳಿದರು. ನಾವು ಈಗ ಹರಿಯೋ ನದಿ ಹತ್ರ ಆಗಲ್ಲ, ಬೇಡ, ಮನೇಲಿ ಮಾಡ್ಸೋಣ, ಮನೇಲಿ ಮಾಡೋದ್ರಿಂದ ಒಳ್ಳೇದೇ ಅಲ್ವಾ, ಒಂದು ರುದ್ರಾಭಿಷೇಕ ಮಾಡಿಸಿದ್ರಾಯ್ತು ಅಂತ ಹೇಳ್ಬಿಟ್ಟು ಕೇಳಿದೆ. ಓಕೆ ಅಂತ ಅಂದರು ಅವರು. ಸೊ ಏನೇನು ಬೇಕು ಲಿಸ್ಟು ಎಲ್ಲ ಬರೆಸ್ಕೊಂಡು ನಂದು ಇಷ್ಟ ಆಯಿತು. ಇನ್ನು ನಮ್ಮ ಅಕ್ಕ ಅವಳ್ದು ಮಗಳದು ಮಗಂದು ಎಲ್ಲ ಕೇಳಿದ್ಲು. ಮತ್ತು ನಮ್ಮ ಅಕ್ಕನ ಮಗಳು ಬಂದು ಅವರು ತುಮಕೂರಿಗೆ ಶಿಫ್ಟ್ ಆಗ್ತಾಯಿದ್ದಾರೆ ಇವಾಗ, ಅದ್ರ ಬಗ್ಗೆ ಸ್ವಲ್ಪ ಕೇಳ್ಕೊಂಡ್ಲು. ಅಲ್ಲಿ ಹೋದರೆ ಹೆಂಗೆ ವರ್ಕುದು ಎಲ್ಲ ಹೆಂಗೆ ಏನು ಚೆನ್ನಾಗಿದೆಯಾ ಅಂತ ಅಷ್ಟೇ ಕೇಳಿದ್ಲು. ಅವ್ರಿಗೂ ಏನೋ ಪೂಜೆ ಮಾಡೋಕೆ ಹೇಳಿದ್ರು, ಅವ್ರಿಗೇನೋ ಹೇಳಿದ್ರು ಅನ್ಸುತ್ತೆ. ನಾನು ನಾನು ಕೇಳಿದ ತಕ್ಷಣ ನಾನು ಅಡುಗೆ ಮಾಡೋಕೆ ಹೋಗ್ಬಿಟ್ಟೆ, ಯಾಕಂದರೆ ಸಾಂಬಾರು ಒಂದು ಮಾಡಿಟ್ಟಿದ್ದೆ ಅಷ್ಟೇ, ಪಾಯಸ ಮಾಡಬೇಕಿತ್ತು ಇನ್ನು. ಸೊ ಅದೆಲ್ಲ ಲೇಟ್ ಆಗುತ್ತೆ, ಇವ್ರು ಕೇಳೋ ಅಷ್ಟರಲ್ಲಿ ನಾನೆಲ್ಲ ಅಡುಗೆ ಕೆಲಸ ಮುಗಿಸ್ಕೊಂಬಿಡೋಣ ಅಂಥೇಳಿ ನಾನು ಹೋಗಿ ಬೇಗ ಬೇಗ ಅಡುಗೆಗೆ ಸ್ಟಾರ್ಟ್ ಮಾಡಿಬಿಟ್ಟೆ. ನಮ್ದು ಇಷ್ಟ ಹೇಳಿದ್ದವರು ಪೂಜೆ, ರುದ್ರಾಭಿಷೇಕ ಒಂದು ನದಿ ಹತ್ರ ಒಂದು ಪೂಜೆ ಹೇಳಿದ್ರು. ನದಿ ಹತ್ರ ನಿಧಾನಕ್ಕೆ ಮಾಡ್ಸೋಣ, ಈಗ ಸದ್ಯಕ್ಕೆ ಇದೊಂದು ಸಾಕು ಅಂತ ಹೇಳ್ಬಿಟ್ಟು ವಿಗ್ರಹನ ತಗೊಂಬನ್ನಿ, ರುದ್ರಾಭಿಷೇಕ ಮಾಡ್ತೀನಲ್ಲ ಅವಾಗ ನಾನೇ ಪ್ರಾಣ ತ ಪ್ರತಿಷ್ಠಾಪನೆ ಮಾಡಿಕೊಡ್ತೀನಿ, ಹಂಗೆ ಮನೇಲಿಟ್ಟು ಡೈಲಿ ಒಂದು ಗಂಡ ಹೆಂಡತಿ ಅದಕ್ಕೆ ಹೂವು ಇಡಬೇಕು ಅಂತ ಹೇಳಿದ್ರು. ಸೊ ಇಷ್ಟು ನಮ್ಮದು. ಇನ್ನು ಅವರು ಅಕ್ಕ ಅಕ್ಕನ ಮಗಳು ಅವ್ರದ್ದೇನೋ ಫ್ಯಾಮಿಲಿದು ಕೇಳ್ಕೊತಾ ಇದ್ರು ಅಷ್ಟೇ. ನಾವಿನ್ನೇನು ನಾನು ಬೇರೆಯವ್ರ ಥರ ದೇವಸ್ಥಾನಕ್ಕೆ ಹೋಗೋದು, ಅಲ್ಲಿ ಕೈ ಮುಗಿದು ಇಲ್ಲಿ ಕೈ ಮುಗಿದು ಅವೆಲ್ಲ ನನಗೆ ಇಲ್ಲವೇ ಇಲ್ಲ ರೀ. ನಮ್ಮ ಮನೆ ದೇವರು, ಮನೆ ದೇವ್ರನ್ನ ಭಕ್ತಿಯಿಂದ ಪೂಜೆ ಮಾಡ್ತೀನಿ. ಇಲ್ಲ ನಮ್ಮ ಟೈಮು ಗ್ರಹಗತಿಗಳೇನಾದರೂ ಚೇಂಜಸ್ ಇದ್ದರೆ ಅದರಿಂದ ಆಗೋ ಎಫೆಕ್ಟು ಪೂರ್ತಿ ಕಮ್ಮಿ ಆಗಲ್ಲ, ಒಂದು ಫಿಫ್ಟಿ ಪರ್ಸೆಂಟ್ ಆದರೂ ಅದರಿಂದ ನೆಗೆಟಿವ್ ಏನು ಇದು ಏನಿರುತ್ತೆ ಅದು ಕಡಿಮೆ ಆಗಲಿ ಅಂತ ಅಷ್ಟೇ ಈ ಥರದ್ದು ಪೂಜೆಗಳು ನಾನು ಮಾಡೋದು. ಇಲ್ಲಾಂದರೆ ಅವರೇನು ಯಾವಾಗಲೂ ರೆಗ್ಯುಲರಾಗಿ ನೀವು ಇದೇ ಥರ ಪೂಜೆನೇ ಮಾಡಬೇಕು ಅಂತೇನು ಹೇಳಲ್ಲ. ಸೊ ಹಂಗಾಗಿ ನಾನು ರುದ್ರಾಭಿಷೇಕ ಒಂದು ಮನೆಗೆ ಈ ಮನೆಗೆ ಬಂದಾಗಿಂದ ಯಾವ ಪೂಜೆನೂ ಮಾಡಿಸಿರಲಿಲ್ಲ, ಮಾಡ್ಸೋಣ ಅಂತ ಡಿಸೈಡ್ ಮಾಡಿಕೊಂಡು ಸೊ ಟೈಮ್ ಆಯಿತು ಊಟಕ್ಕೆ ಅಂತೇಳಿ ಎಲ್ಲರಿಗೂ ಊಟಕ್ಕೆ ಇಟ್ಟೆ. ಅವರೂ ಶಾಸ್ತ್ರಿಗಳೂ ಊಟ ಮಾಡ್ಕೊಂಡು ಇಲ್ಲ ಟೈಮ್ ಆಯಿತು ನನಗೂ ಪೂಜೆ ಇದೆ ಹೋಗಬೇಕು ಅಂತ ಹೊರಟ್ರು. ನಾವು ಹರಟೆ ಹೊಡ್ಕೊಂಡು ಸ್ವಲ್ಪ ಹೊತ್ತು ಕೂತಿದ್ವಿ, ಈಗೆಲ್ಲ ಹೊರಡ್ಬೇಕು ಅಂತ ಹೊರಡ್ತಿದ್ದಾರೆ. ಗೈಸ್ ಈಗ ಎಲ್ಲ ಶಾಸ್ತ್ರ ಎಲ್ಲ ಕೇಳಾಯ್ತು. ಅಯ್ಯೋ
ಅದು ಕೊಡ ಇಲ್ಲ
ಯಾರು
ನಮ್ಮ ಅಕ್ಕ ರೆಡಿಯಾಗಿ ಬ್ಯಾಗ್ ಹಿಡ್ಕೊಂಡು ಕೂತವಳೆ.
ನಾನು ಬೈದು.
ಅವತ್ತು ಹಿಂಗೆ ಮಾಡಿ ಹೊರಟ್ಲು, ಮಳೆ ಬಂದು ವಾಪಸ್ ಬಂದ್ಲು ನೆನ್ಕೊಂಡು. ಈಗಲೂ ಮೋಡ ಆಗಿದೆ, ನೋಡ್ಬೇಕು.
ಇವತ್ತೇನು ಬರಲ್ಲ. ನಾನು ಛತ್ರಿ ತಂದಿದ್ದೀನಿ.
ಈಗ ನಮ್ಮಮ್ಮ ಕುತ್ಕೊಂಡವ್ರೆ, ಅವಳು ಹೋಗ್ಬೇಕು ಹೋಗ್ಬೇಕು
ಅಮ್ಮ ಸ್ಕೇಲ್ ಎತ್ಕೊಂಡಿದ್ರಲ್ಲ,
ಯಾವ್ದು ಚೆನ್ನಾಗಿರುತ್ತೆ ಇದ್ರಲ್ಲಿ?
ಅಂತವಳೆ. ಈಗ ಏನ್ ಮಾಡ್ತಾಳೆ ನೋಡ್ಬೇಕು.
ಸಾಫ್ಟ್ ಆಗೈತೆ. ಮನೇಲಿ ನಾನು ಮನೇಲಿ ಮಾಡಿದ್ನಲ್ಲ ಹಂಗೆ ಐತೆ.
ಇದು ಇಲ್ಲೇ ಬಿಸಿ ಬಿಸಿ ತಿಂದು ಮಾಡೋಣ.
ಡೋನೆಟ್ ತಂದಿದ್ದಾರೆ ಬೇಕ್ರಿಯಿಂದ,
ಡೋನಟ್
ಇಲ್ಲಿ
ಅವತ್ತು ನಾನು ಮಾಡಿದ್ ಚಿಕ್ಕದಾಗಿತ್ತು, ಇದು ಒಂಚೂರು ದೊಡ್ಡದಾಯ್ತು.
ಅದು ಚೆನ್ನಾಗಿರುತ್ತೆ.
ದೊಡ್ಡದಾಗಿದೆ.
ಅದು ಬಾಕ್ಸ್ಗಳು
ಅದನ್ನ ಹೇಗಿದೆ ಟೇಸ್ಟ್ ಅಂತ ಟೇಸ್ಟ್ ಮಾಡ್ತಾವ್ರೆ.
ಎರಡು ಒಂದೊಂದು ಬೈಟ್ ತಿನ್ಕೊಂಡು ಹೋಗ್ತೀನಿ, ಬೈಕೋಬೇಡ ಕಣೆ.
ಏನಿಲ್ಲ. ಒಂದು, ಎರಡು, ಮೂರು, ನಾಲ್ಕು, ಐದು, ಆರು.
ಹ್ಞೂ ಸೇಮ್. ಚೆನ್ನಾಗಿ ಮಾಡಿದ್ಲು ಅಂತ ಅಂದ್ಲು ನಮ್ಮ
ಎರಡು ಅದೇನಾ ಬೇರೆ ಬೇರೆನಾ?
ಬೇರೆ.
ಬೇರೆ.
ನನ್ಗೆ ಇವೆಲ್ಲ ಮಾಡೋ ಇಂಟ್ರೆಸ್ಟ್.
ಹ್ಮ್
ನಮ್ಮ ಮನೇಲಿ ಯಾರು ತಿನ್ನೋರು ಗತಿ ಇರಲ್ವಲ್ಲ.
ಅವಳಲ್ಲಿ ಅಲ್ಲಿಗೆ ಮೆತ್ಕೊಂಡಾಯ್ತದ. ಹೆಂಗ್ ಮಾತಾಡ್ತಾ ಇದ್ರು ನೀನ್ ಹೆಂಗ್ ಕಾಣಿಸ್ತಾ ಇದ್ ಗೊತ್ತಾ? ನೋಡಲ್ಲ ಹಂಗೆ ಎಲ್ಲ ಮನೆಗೆ ಹೊರಟಿದ್ದಾರೆ.
ಅಕ್ಕ ಸ್ವಲ್ಪ ಕರಿ, ನಾನು.
ಇವರು ಇವನು ತೇಜ ಕೇಕ್ ಮಾಡಿಕೊಟ್ಟಿದ್ದೆ.
ಬೀಳ್ಕೊಡುವ ಸಮಯ, ಕಳಿಸ್ಬಿಟ್ಟು
ನಮಗೂ ಮಾಡ್ಕೊಡು.
ಮುಗಿಸಿರು ಒಂದೇ ದಿನಕ್ಕೆ.
ಇವತ್ತಿನ ದಿನ ಮುಗಿಸೋದಷ್ಟೇ. ಬರುತ್ತೆ ಅಂತ ಗೊತ್ತಿತ್ತು, ಕರೆಕ್ಟಾಗಿ ನಮ್ಮ ಮನೆಯವರು ಹೇಳ್ದಂಗೆ ಮಳೆ ಬತ್ತೈತೆ.
ನನ್ನ ಮನೆ ಮೆಟ್ರೋ ಇಳಿದ್ಮೇಲೆ ಆಟೋಕ್ಕೆ ಹೋಗ್ತೀಯ ಅಲ್ಲಿ? ಹ್ಮ್ ಇವಾಗ ಯಾವ ಬಸ್ಗಳು ಅಲ್ಲಿಗೆ ತಾನೆ?
ಇವಳು ಯಾವಾಗ ಬರ್ತಾಳ, ಹೋದ್ಸಲನು ಬಂದಂಗೆ ಮಳೆ ಬಂದು ನೆನ್ಕೊಂಡು ವಾಪಸ್ ಬಂದಿದ್ಲು. ಈ ಸಲ ನೆಂದಿಲ್ಲ ಅಷ್ಟೇ. ಯಾಕೆ ಬೇಕು ಇವರು ಬಾಯಾಕೋರೆ ಅಂತ ಸುಮ್ಮನಾಗವಳೆ. ಈಗ ಹೋಗಿ ಬಸ್ ಸ್ಟ್ಯಾಂಡ್ಗೆ ಬಿಟ್ಟು ಬರ್ಬೇಕು ಇವಳನ್ನ, ಮೆಟ್ರೋ ಸ್ಟೇಷನ್ಗೆ ಅವಳನ್ನ ಬಸ್ ಸ್ಟಾಪಿಗೆ ಬಿಟ್ಟು ಬರಬೇಕು.
ಸಂಜೆ ಹಂಗೆ ಹೋಗಿದ್ದಿದ್ರೆ ದಾಸರಳ್ಳಿಗೆ ಹೋಗಿ ಅಲ್ಲಿಂದ ಬಸ್ಗೆ ಹೋಗ್ತಾ ಇದ್ದೆ. ಅವ್ರು ಹೋಗ್ತಿದ್ದಂಗೆ ನಾವು ಬಿಟ್ಟಿದ್ದಿದ್ರೆ ಒಂದ್ ಸ್ವಲ್ಪ ಹೊತ್ತಿಗೆ ನಾವು ಇನ್ನೊಂದ್ ಸ್ವಲ್ಪ ಹೊತ್ತು ಆಗ್ಲಿ ಆಗ್ಲಿ ಅಂತ
ನಮ್ಮಮ್ಮ ಇಲ್ಲೇ ಉಳ್ಕೊಂತಾರೆ, ಅವ್ರ ಮನೇಲಿದ್ರು ಈಗ ಇಲ್ಲಿರ್ತಾರೆ.
ಒಂಚೂರು ಎತ್ತೀನಿ ಹೋಗಲ್ಲ.
ನಮ್ಮಮ್ಮನ ಏರ್ ಕಲರ್ ನೋಡಿ ಗೈಸ್ ಹೆಂಗಿದೆ, ಫಾರಿನ್ ಕಲರ್. ಇದ್ರಲ್ಲಿ ನೋಡ್ ಬಂದು ನಿಜವಾಗ್ಲೂ ಫೋನಲ್ಲಿ ಹೆಂಗ್ ಕಾಣಿಸ್ತೈತೆ ಕಲರು, ಫಾರಿನ್ ಕಲರ್ ತರ.
ಎಣ್ಣೆಯಿಂದ ಹಚ್ಕೊಂಡಿದ್ನಲ್ಲ.
ಹೌದು.
ಆ?
ಕಣ್ಣ ಮಾತಾಗಿಂತ ಹಚ್ಕೊಂಡಿರ್ಲಿಲ್ಲ.
ಇವತ್ತಿನ ದಿನ ಮುಗಿಸೋದಷ್ಟೇ. ಇದು ಇವತ್ತಿನ ವಿಡಿಯೋ. ನಿಮಗೆಲ್ಲ ಇಷ್ಟ ಆಗಿದ್ರೆ ಲೈಕ್, ಶೇರ್, ಕಮೆಂಟ್ ಮಾಡಿ ಅಂತ ಕೇಳ್ಕೊತೀನಿ. ಹೀಗೆ ಸಪೋರ್ಟ್ ಮಾಡ್ತಾಯಿರಿ ಎಲ್ಲರೂ. ಬಾಯ್ ಹೇಳಿ, ಸಬ್ಸ್ಕ್ರೈಬ್ ಮಾಡಕ್ಕೆ ಹೇಳಿ.
ಅಮ್ಮ ಉಳಿಸ್ಬೇಡ, ತಿಂದು.
ಬಾಯ್ ಬಾಯ್ ಬಾಯ್. ಅದೇನೋ ಮಾಡಿ ಅವಳಿಗೆ.
ಅದು ತಪ್ಪರ್ಥ ಬರುತ್ತೆ, ಬೇರೆ ಹೇಳು ಸಬ್ಸ್ಕ್ರೈಬ್ ಮಾಡಿ ಅಂತ. ಅದೇನೋ ಮಾಡಿ ಅಂದ್ರೆ ತಪ್ಪು ತಿಳ್ಕೊಬಿಡ್ತಾರೆ.
ಅವ್ರಿಗೆ ಗೊತ್ತಿರುತ್ತೆ ಮಾಡಾರಿಗೆ ಏನ್ ಮಾಡ್ಬೇಕು ಕರೆಕ್ಟಾಗಿ.
ತಗೊಂಡಾ ಇದು?
ಅದು ಸೆನ್ಸಾರ್ ಕಟ್ ನಾನು ಹಾಕಲ್ಲ.
ನಾನು ತಿಂದಿಲ್ಲ, ಅದು ತಿನ್ಬೇಕು, ಇದನ್ನು ತಿನ್ಬೇಕು ಇದು.
ಹೇಳೆ.
ಏ ಸಣ್ಣ ಗೌರಿ, ವೇಲ್ ಕೊಡಮ್ಮ.
ಹೇಳು, ಸಬ್ಸ್ಕ್ರೈಬ್ ಮಾಡಿ ಅಂತ.
ಏನಂತ? ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಲೈಕ್ ಮಾಡಿ.
ಲೈಕ್ ಮಾಡಿ, ಬಟನ್ ಒತ್ತಿ,
ನೀನ್ ಹೇಳಮ್ಮ.
ಗಂಟೆ ಒತ್ರಿ.
ಓಕೆ ಗೈಸ್, ಬಾಯ್ ಎಲ್ರಿಗೂ.
ಅದೇ.